ರಾಜ್ಯಾದ್ಯಂತ ಮುಂಗಾರು ಮಳೆ ಅಬ್ಬರ ಜೋರಾಗಿದೆ. ಇನ್ನು ಐದು ದಿನ ಭಾರೀ ಮಳೆಯ ನಿರೀಕ್ಷೆ ಇದೆ. ಮತ್ತೆ ಹವಾಮಾನ ಇಲಾಖೆ ಕೂಡ ಈ ಬಗ್ಗೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಕರಾವಳಿ ಜಿಲ್ಲೆಗಳಿಗೆ ಇವತ್ತು ಕೂಡ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಯಲ್ಲಿ ಇವತ್ತು ಭಾರೀ ಮಳೆ ಆಗುವಂತ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಕರಾವಳಿ ಜಿಲ್ಲೆಗಳು ಅಂತಂದ್ರೆ ಉಡುಪಿ, ಉತ್ತರಕನ್ನಡ, ದಕ್ಷಿಣಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ದಕ್ಷಿಣ ಒಳನಾಡಿನ ಮೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಇನ್ನು ಬೆಂಗಳೂರಿನ ಜನತೆ ಗಮನಿಸಬೇಕು, ಇವತ್ತು ಮತ್ತು ನಾಳೆ ಬೆಂಗಳೂರಲ್ಲಿ ಸಾಧಾರಣ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಇನ್ನು ಮಲ್ನಾಡು ಭಾಗ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲೂ ಭಾರೀ ಮಳೆ ಆಗುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಗುಡ್ಡ ಕುಸಿತದ ಟೆನ್ಷನ್ ಆಗ್ಬಿಟ್ಟಿದೆ. mangaluru ಸೋಲಾಪುರ ಹೆದ್ದಾರಿಯಲ್ಲಿ ಈಗ ಆತಂಕ ಮನೆ ಮಾಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದ್ ಕಡೆ ನಿರಂತರವಾಗಿ ಮಳೆ ಆಗ್ತಾ ಇದ್ರೆ ಇನ್ನೊಂದ್ ಕಡೆ ಗುಡ್ಡ ಕುಸಿತದ ಟೆನ್ಷನ್ ಇದೆ. ಈಗ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಟೆನ್ಷನ್ ಇರೋದು. mangaluru ಸೋಲಾಪುರ ಹೆದ್ದಾರಿಯಲ್ಲಿ ಆತಂಕ ಮನೆ ಮಾಡಿದೆ. ವಾಮಂಜೂರು ಕೆತ್ತಿಕಲ್ ಬಳಿಯಲ್ಲಿ ಗುಡ್ಡ ಕುಸಿತದ ಭೀತಿ ಇರೋದು. ಗುಡ್ಡದಿಂದ ಹೆದ್ದಾರಿ ಮೇಲೆ ಮಣ್ಣು ನಿಧಾನವಾಗಿ ಕುಸಿತಾ ಇದೆ. ಭಾರೀ ಗಾತ್ರದ ಬಂಡೆಗಳು ಈ ಮಣ್ಣು ಕುಸಿತ ಜಾಸ್ತಿ ಆದಾಗ ಉರುಳು ಬೀಳುವಂತ ಚಾನ್ಸಸ್ ಇದೆ. ಸೊ ಆತಂಕದಲ್ಲಿ ಸದ್ಯಕ್ಕೆ ಅಲ್ಲಿ ಸ್ಥಳೀಯರಿದ್ದಾರೆ. ಹಲವೆಡೆ ಭೂಕುಸಿತ ಆಗಿದೆ ದಕ್ಷಿಣ ಕನ್ನಡ ಭಾಗದಲ್ಲಿ. ಗುಡ್ಡ ಕುಸಿತದ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟ್ರಕ್ಕಿಂಗ್ಗೆ ನಿಷೇಧವನ್ನ ಹೇರಲಾಗಿದೆ. ಸದ್ಯಕ್ಕೆ ಮಳೆಗಾಲ ಮುಗಿಯೋ ತನಕ ಕೆಲವೊಂದು ಪ್ರವಾಸಿ ತಾಣಗಳಲ್ಲಿ ಟ್ರಕ್ಕಿಂಗ್ಗೆ ನಿಷೇಧವನ್ನ ಹೇರಲಾಗಿದೆ. ಡಿಸಿ ಆದೇಶವನ್ನ ಕೊಟ್ಟಿದ್ದಾರೆ. ಭಾರಿ ಮಳೆ ಆದಾಗ ಎಲ್ಲಿ ಏನಾಗುತ್ತೆ ಹೇಳಕ್ಕಾಗಲ್ಲ. ನೋಡಿ, ರಾಷ್ಟ್ರೀಯ ಹೆದ್ದಾರಿ ಅಂತ ಮಾಡಿದ್ದಾರೆ, ಜನರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಹೆದ್ದಾರಿ ಮಾಡುವಂತ ಟೈಮ್ನಲ್ಲಿ ಅಲ್ಲೆಲ್ಲ ಜೆ ಸಿ ಬಿ ಹಿಟಾಚಿ ಮೂಲಕ ಆ ಮಣ್ಣೆಲ್ಲ ಕೊರೆದಿರ್ತಾರಲ್ಲ. ಮಳೆಗಾಲ ಬಂದಾಗ ಭಾರಿ ಪ್ರಮಾಣದಲ್ಲಿ ನೀರೆಲ್ಲ ಅಲ್ಲಿ ಬೀಳುತ್ತೆ ದಕ್ಷಿಣ ಕನ್ನಡ ಭಾಗದಲ್ಲಿ. ಆವಾಗ ಈ ಮಣ್ಣು ಕುಸಿಯುವಂತ ಆತಂಕ ಇದೆ. ಮಣ್ಣು ಕುಸಿತದ ಜೊತೆಗೆ ಬೃಹತ್ ಬಂಡೆಗಳಿದೆ ಅಲ್ಲಿ ಹೆದ್ದಾರಿ ಪಕ್ಕದಲ್ಲಿ. ಅದಕಸ್ಮಾತ್ ಬಿದ್ರೆ ಏನ್ ಮಾಡೋದು ಅನ್ನೋ ಆತಂಕದಲ್ಲಿ ಸದ್ಯಕ್ಕೆ ಸ್ಥಳೀಯರು ಇದ್ದಾರೆ, ವಾಹನ ಸವಾರರು ಇದ್ದಾರೆ. ಇನ್ನು ಮಂಗಳೂರಿನ ವಾಮಂಜೂರು ಕೆತ್ತಿಕಲ್ ಬಳಿಯಲ್ಲಿ ಭೂ ಕುಸಿತದ ಭೀತಿ ಇರುವಂತಹ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಕಿಶನ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
mangaluru ನಗರದಲ್ಲಿ ಸಾಲು ಸಾಲು ಅವಘಡಗಳು ಆಗ್ತಾ ಇದೆ. mangaluru ಮಹಾನಗರ ಪಾಲಿಕೆ ಕೆಲವೊಂದು ಪ್ರದೇಶವನ್ನ ಅಪಾಯಕಾರಿ ಪ್ರದೇಶ ಅನ್ನೋದನ್ನ ಗುರುತು ಮಾಡಿದೆ. ನಾವೀಗ mangaluru ನಗರದ ಹೊರವಲಯದಲ್ಲಿರುವಂತಹ ತಿರುವೈಲು ವಾರ್ಡ್ನ ಕೆತ್ತಿಕಲ್ ಎಂಬ ಪ್ರದೇಶದಲ್ಲಿದ್ದೇವೆ. ಪ್ರಮುಖವಾಗಿ ಆ ಮಂಗಳೂರಿಂದ ಸೋಲಾಪುರಕ್ಕೆ ಸಂಪರ್ಕ ಮಾಡುವಂತಹ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಇದು. ಹಲವಾರು ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆಗ್ತಾ ಇದೆ. ಆ ಕಳೆದ ವರ್ಷ ಇದೇ ಕೆತ್ತಿಕಲ್ ಭಾಗದಲ್ಲಿ ಗುಡ್ಡ ಜರಿದು ರಸ್ತೆ ಜರಿದು ಸಂಪೂರ್ಣವಾಗಿ ಹಾನಿಯಾಗಿತ್ತು. ಈ ಬಾರಿಯೂ ಅದೇ ಘಟನೆ ಮರುಕಳಿಸುವಂತ ಸಾಧ್ಯತೆಗಳಿಗೆ ಈಗ ಇಲ್ಲಿನ ದೃಶ್ಯಗಳೇ ಸಾಕ್ಷಿ ಆಗ್ತಾ ಇದೆ. ಯಾಕೆಂದ್ರೆ ಹಲವು ಅವಘಡಗಳಿಗೆ ಆಹ್ವಾನವನ್ನ ನೀಡ್ತಾ ಇದೆ ಕೆತ್ತಿಕಲ್ನ ಈ ಪ್ರದೇಶ. ನೀವು ದೃಶ್ಯಗಳಲ್ಲಿ ಗಮನಿಸಿರ್ಬೋದು, ಈಗಾಗಲೇ ಎತ್ತರದ ಬೆಟ್ಟದಿಂದ ಮಣ್ಣು ಸಡಿಲಗೊಂಡು ರಸ್ತೆಗೆ ಇಳಿತಿರುವಂಥದ್ದು. ಹಾಗಾಗಿ ಈ ಭಾಗದಲ್ಲಿ ಮಣ್ಣನ್ನ ಕೊರಿಬಾರ್ದು ಅನ್ನೋದಕ್ಕೆ ಈಗ ಮಹಾನಗರ ಪಾಲಿಕೆ ನಿಷೇಧವನ್ನ ಹೊರಡಿಸಿರುವಂಥದ್ದು. ಈ ಭಾಗದಲ್ಲಿ ಯಾವುದೇ ರೀತಿಯ ಕಾಮಗಾರಿಯನ್ನ ಮಾಡಬಾರ್ದು ಅನ್ನೋ ಸ್ಪಷ್ಟ ಸೂಚನೆ ಕೊಟ್ಟಿರುವಂಥದ್ದು. ಯಾಕೆಂದ್ರೆ ಆ mangaluru ನಗರ ಭಾಗದಲ್ಲಿ ಆ ಅತಿ ಆ ಸೂಕ್ಷ್ಮ ಪ್ರದೇಶ ಇದು ಅನ್ನೋದನ್ನ ಈಗಾಗಲೇ ಬೊಟ್ಟು ಮಾಡಿ ತೋರಿಸಿರುವಂಥದ್ದು. ಯಾಕೆಂದ್ರೆ ಆ ಸಾಕಷ್ಟು ಆ ಗುಡ್ಡಗಳು ಇಲ್ಲಿ ಇರೋ ಕಾರಣಕ್ಕಾಗಿ ಜರಿತ ಉಂಟಾಗಿದೆ. ಈ ಭಾಗದಲ್ಲಿ ಗಮನಿಸಿ ಹೋದ್ರೆ ಆ ವೆಟ್ವೆಲ್ ಅನ್ನ ಗಮನಿಸ್ತಾ ಇದ್ದೀರಿ. ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತಹ ವೆಟ್ವೆಲ್ ಸುಮಾರು ಇನ್ನೂರ ಐವತ್ತು ಮನೆಗಳಿಗೆ ಆ ನೀರನ್ನ ಪೂರೈಕೆ ಮಾಡುವಂತಹ ವೆಟ್ವೆಲ್. ಆದ್ರೆ ಆ ವೆಟ್ವೆಲ್ ಈಗ ಅಪಾಯದ ಅಂಚಿನಲ್ಲಿರುವಂಥದ್ದು. ಆ ಕೆಳಭಾಗದಲ್ಲಿ ಮಣ್ಣು ಸಂಪೂರ್ಣವಾಗಿ ಆ, ಕುಸಿದಿದೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ಅದಕ್ಕೆ ಸಂಪೂರ್ಣವಾದ ಹಾನಿಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿ ಆಗಿರೋ ಕಾರಣಕ್ಕಾಗಿ ನೂರಾರು ವಾಹನಗಳು ಪ್ರತಿನಿತ್ಯ ಆ ಸಂಚಾರವನ್ನ ಮಾಡುತ್ತೆ. ಈ ಮಳೆಯಿಂದಾಗಿ ಆ ಕೃತಕ ಜಲಪಾತವನ್ನ ಕೂಡ ನೀವು ಗಮನಿಸಬಹುದು. ಸಾಕಷ್ಟು ನೀರಿನ ಕೊರತೆಯನ್ನ ಹೊಂದಿರುವಂತಹ ಪ್ರದೇಶ ಇದು ಕಾರಣಕ್ಕಾಗಿ ಎತ್ತರದ ಬೆಟ್ಟ ಗುಡ್ಡದಿಂದ ಈ ಒರತೆಯ ನೀರು ಬರ್ತಾ ಇದೆ. ಹಾಗಾಗಿ ಹಲವು ಭಾಗದಲ್ಲಿ ಕೃತಕ ಫಾಲ್ಸ್ಗಳು ಕೂಡ ಆಗಿದೆ. ಒಂದು ಕಡೆ ಈ ಫಾಲ್ಸ್ಗಳು ಸೌಂದರ್ಯವನ್ನ ಹೆಚ್ಚಿಸಿದ್ರೆ ಆ ದೂರದ ಬೆಟ್ಟಗಳು ಗುಡ್ಡಗಳು ಜರಿದ ಕಾರಣಕ್ಕಾಗಿ ಅಪಾಯದ ಅಂಚಿನಲ್ಲಿ ಕೂಡ ಈ ರಾಷ್ಟ್ರೀಯ ಹೆದ್ದಾರಿ ಕೂಡ ಇರುವಂಥದ್ದು. ಹಾಗಾಗಿ ಆ ಈ ಪ್ರದೇಶವನ್ನ ಡೇಂಜರ್ ಝೋನ್ ಅಂತ ಹೇಳಿ ಪಾಲಿಕೆ ಈಗಾಗಲೇ ನೋಟ್ ಮಾಡಿರುವಂಥದ್ದು. ಮತ್ತು ರಾಷ್ಟ್ರೀಯ ಹೆದ್ದಾರಿ ಆ ಪ್ರಾಧಿಕಾರ ಕೂಡ ಅಷ್ಟೇ ಇದರ ಬಗ್ಗೆ ವಿಶೇಷವಾದ ಕಣ್ಗಾವಲನ್ನು ಇರಿಸಿದೆ. ಆ ದೂರದಲ್ಲಿ ಕಾಣ್ತಾ ಇರ್ಬೋದು ಸಿಮೆಂಟ್ನ ಪದರವನ್ನ ಆ ಬೆಟ್ಟ ಗುಡ್ಡಗಳಿಗೆ ಹಾಕಿರುವಂಥದ್ದು. ಯಾಕೆಂದ್ರೆ ಯಾವೆಲ್ಲ ಪ್ರದೇಶಗಳು ಸಡಿಲಗೊಂಡು ಆ ರಾಷ್ಟ್ರೀಯ ಹೆದ್ದಾರಿಗೆ ಬೀಳುವಂತ ಪ್ರ ಸ್ಥಿತಿಯಲ್ಲಿದ್ದು ಅಲ್ಲಿ ಆ ಸಿಮೆಂಟ್ನ ಪದರವನ್ನು ಹಾಕಿ ತಾತ್ಕಾಲಿಕವಾಗಿ ಆ ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಇಲ್ಲಿ ಪ್ರಾಧಿಕಾರ ಮಾಡಿರುವಂಥದ್ದು. ಆ mangaluru ನಗರದಲ್ಲಿ ಆ ಮೊದಲ ಮಳೆ ಅಂದ್ರೆ ಮಾನ್ಸೂನ್ ಈಗಷ್ಟೇ ಆರಂಭಗೊಂಡಿದೆ. ಹಲವು ಅವಘಡಗಳು, ಹಲವು ಜೀವಹಾನಿಗಳು ಕೂಡ ಆಗಿದೆ. ಆ ಮುಂದೆ ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದು ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು mangaluru ಮಹಾನಗರ ಪಾಲಿಕೆ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿಕೊಂಡಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen Mangaluru.
ಇನ್ನು ಉತ್ತರಕನ್ನಡ ಜಿಲ್ಲೆಯಲ್ಲೂ ಮಳೆ ಅಬ್ಬರ ಇದೆ. ಭಾರೀ ಮಳೆಯಿಂದ ಕಡಲ್ ಕೊರೆತದ ಭೀತಿ ಇದೆ. ಸಂಪೂರ್ಣವಾಗಿ ಮೀನುಗಾರಿಕೆಯನ್ನ ನಿಷೇಧಿಸಲಾಗಿದೆ. ಉತ್ತರಕನ್ನಡ ಜಿಲ್ಲೆಯಲ್ಲಿ ಮಳೆ ಅಬ್ಬರದಿಂದಾಗಿ ಕಡಲ್ ಕೊರೆತದ ಭೀತಿ ಇದೆ. ಪ್ರತಿ ಸಲ ಮಳೆ ಬಂದಾಗ್ಲೂ ಕೂಡ ಈ ಕರಾವಳಿ ಭಾಗದಲ್ಲಿ ಈ ಕಡಲ್ ಕೊರೆತದ ಭೀತಿ ಇದ್ದೇ ಇರುತ್ತೆ. ಈಗ ಭಾರಿ ಮಳೆ ಬರ್ತಿರೋದ್ರಿಂದ ಮತ್ತೆ ಆ ಭೀತಿ ಜಾಸ್ತಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಮೀನುಗಾರಿಕೆಗೆ ನಿಷೇಧ ಹೇರಲಾಗಿದೆ. ಹಲವೆಡೆ ಮನೆಗಳಿಗೆ ನೀರು ನುಗ್ಗಿದೆ. ನೆರೆಯಿಂದ ಸಂಕಷ್ಟದಲ್ಲಿದ್ದಾರೆ ಜನ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಭಾರೀ ಮಳೆ ಆಗುವಂತ ಸಾಧ್ಯತೆ ಇದೆ ಈ ಭಾಗದಲ್ಲಿ ಅಂತ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನ ಕೊಟ್ಟಿದೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಉತ್ತರ ಕನ್ನಡದಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಒಂದ್ ಕಡೆ ಮೀನುಗಾರಿಕೆಗೆ ಸಂಪೂರ್ಣವಾಗಿ ಬ್ರೇಕ್ ಅನ್ನ ಹಾಕಲಾಗಿದೆ, ಇನ್ನೊಂದ್ ಕಡೆ ಈ ನೆರೆ ಬಂದ್ಬಿಟ್ಟಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಪ್ರವಾಹದ ನೀರು. ಹಾಗಾಗಿ ಜನ ಸಂಕಷ್ಟದಲ್ಲಿದ್ದಾರೆ. ಇನ್ನು ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಉತ್ತರ ಕನ್ನಡದಲ್ಲಿ ಅಂತ ಹವಾಮಾನ ಇಲಾಖೆ ಹೇಳಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.